ಎಸ್ಟಿಮೇಟ್ ಮಾಡಿ ನಾಳೆ ಭೀಮು ಇಚ್ಛೆಸ್ತಾವ ಏಮ ನೀರಾಶೀರ್ವಾದ ನನಗೆ ಬಸ್ಲ ಟಿಕೆಟ್ ಅಡಕ್ತಾರ ಕದ ಫ್ರೀನಾಮ ವರ್ಷ ಹೋಗಿಡಿದ್ರು ಅಸ್ತಮ ಈ ಊರಂತ ಊರಂತಿಡು ಸುಟ್ಟು ಯಾರು ಜಾಗಲ್ಲ ಈಡ್ ಬಂಡು ಬಂಡ ಪಿಟ್ತಿ ಶಾಖಲ್ಲೇ ಇವ್ ಗುರ್ತಿಚ್ಚಿ ಸೆಪ್ಟಿಕ್ ಟ್ಯಾಂಕ್ ನಿ ಲೈನ್ ಐ ಟಿ ಐ ಕಾಲೇಜ್ ವರ್ಗು ಎಚ್ಕೋಲ್ಲ ಟೀಮ್ ಸೆಂಕ್ಷನ್ ವಾರು ರಿಪರ್ಟ್ ಇಸ್ ಪೊದು ಪನ್ನೆಂಟು ಲಕ್ಷ ರೆಡಿ ಉಂಟು ಎಡ ಕಟ್ಟಲ್ ಅನೇ ಜಾಗ ಜಾಗ ಗುರ್ತಿ ಇಮೀಡಿ ಕಟ್ಟಿಂತ ಕಮಿಟೇ ಎಸ್ ಪೊದು ಪದೈದು ನಾಳೆ ಯಾಡೋದ ಕಟ್ಟಿ ಅಕ್ಕು ನೇನು ಕದ ಈ ಜಾಗ ಇವತ್ತು ಚುಟ್ಟು ಇವಡೆ ಅದೇ ಜಾಗ ದೇವ್ ಸರ್ ಇವ ಸರ್ ಸ್ವಲ್ಪ ಸರ್ಚರಾದ ಬಂಗಾರ ಎಂದೂರ್ ಮನೆ ಐತ ಐದು ಕಿಲೋಮೀಟರ್ ಲಕ್ಕ ನೀವು ಸೂಡಲ್ಲ ಅಂದ್ ನೋಡು ಪೈ ಸೂಸ್ಕೊಂಡ್ರೂ ಒಗ್ಲಾಟ್ಕೊಂಡು ಹಿಂಗಿದ್ರ ರಾಷ್ಟ್ರಿ ಎಂಎಲ್ ಎನ್ನು ಕಲ್ಸ್ತಮ್ಮ ನೀವು ಸಾಕ್ತವಮ್ಮ ಸಾಕಿ ಕಾಲೇಜ್ ಇದೆ ನೀರು ಇಒ ಸಾಹೇಬ್ ತಹಸೀಲ್ದಾರ್ మీరు నాకు హాకున్న వదిస్తే నేను అంత నాకు పేపర్ ఉంది ఇదేం లే అంటే దీన్ని తిరిగి వేరే తొట్టు ఇది హండారు నూనె

ನೂರ ಹತ್ತಕ್ಕೂ ಹೆಚ್ಚು ಹಳ್ಳಿ ಆಯ್ತು ಇವತ್ತು ಮಂಡಿಕಲ್ ಆಯ್ತು ಅಲ್ಲಿ ನೂರಕ್ಕೂ ಹೆಚ್ಚು ಜನ ಕಂಪ್ಲೇಂಟ್ಸ್ ಕೊಟ್ಟರು ಅವರು ಅದನ್ನ ಬಗೆಹರಿಸೋ ಪ್ರಾಮಿಸ್ ಮಾಡಿದ್ದೀವಿ ಗುಂಡ್ಲು ಮಂಡಿಕಲ್ ಬಂದ್ವಿ ಊರಲ್ಲಿ ಸ್ಮಶಾನಕ್ಕೆ ಜಾಗದ್ದು ದಾರಿ ಕೇಳಿದಾರೆ ಅದೊಂದು ಮಂಡಿಕಲ್ ಅಲ್ಲೂ ಕೇಳಿದ್ದಾರೆ ಒಂದು ಎರಡು ಎಕರೆ ಅಲರ್ಟ್ ಮಾಡಿಸ್ತೀನಿ ಅಂತ ಹೇಳಿದೀನಿ ಇಲ್ಲಿ ಒಂದು ಈ ಕ್ರಷರ್ಸ್ ಮದ್ದು ಗುಂಡುಗಳು ಅಲ್ಲಿ ಗೋಡನ್ ಮಾಡಕ್ಕೆ ಹೊರಟಿದ್ರು ಅದನ್ನು ಕ್ಯಾನ್ಸಲ್ ಮಾಡಿಸ್ತಿದ್ದೀನಿ ಗುಂಡ್ಲು ಮಂಡಿಕಲ್ ಬಂಡೆ ಮೇಲೆ ಸರಿಸುಮಾರು ನಲವತ್ತು ಮನೆಗೆ ಟಾಯ್ಲೆಟ್ಸೇ ಇಲ್ಲ ಪ್ರಾಬ್ಲಮ್ ಏನಂದರೆ ಎಲ್ಲ ಬಂಡೆ ಇದೆ ಇದ್ರಿಗೂ ಟಾಯ್ಲೆಟ್ ಮಾಡಿಲ್ಲ ಪಾಪ ಈಗಲೂ ಬೈಲ್ಗೆ ಹೋಗ್ತಿದ್ದಾರೆ ಅವರು ಸೊ ಇವಾಗ ನಾನು ಒಂದು ದೂರದಲ್ಲಿ ಒಂದು ಒಂದಷ್ಟು ವಾಕಿಂಗ್ ಅಲ್ಲಿ ಒಂದು ಮೂವತ್ತೇಳು ಟಾಯ್ಲೆಟ್ ಕಟ್ಟೋಕ್ಕೆ ಪ್ರಾವಿಷನ್ ಮಾಡೋಕೆ ಹೇಳಿದೀನಿ ಎರಡು ರಸ್ತೆ ಅದಂತೂ ಬೇಗ ಅವರು ಮೂರು ಜನದೊಂದು ಟೀಮ್ ಮಾಡಿದ್ದೀನಿ ವಾಟರ್ ಸಪ್ಲೈಯರ್ದು ಇವ್ರದ್ದು ಮತ್ತೆ ಅವ್ರೊಂದು ಒಪಿನಿಯನ್ ಕೊಡ್ಬೇಕು ಯಾಕೆಂದರೆ ಸುತ್ತು ಬಂಡೆ ಇದೆ ಎಲ್ಲಿ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅದು ಕ್ಲಿಯರ್ ಮಾಡಿಸಿ ಒಂದು ವಾರದೊಳಗೆ ಆ ಕೆಲಸ ಸ್ಟಾರ್ಟ್ ಮಾಡಿಸ್ತೀನಿ ಈಗ ನೆಕ್ಸ್ಟ್ ಕಾಕಲ್ ಚಿಂತೆಯಲ್ಲಿ ತೊಂಬತ್ತು ಲಕ್ಷದ ಕೆಲಸಕ್ಕೆ ನನ್ನ ಸರ್ಕಾರದಲ್ಲಿ ಅನುದಾನ ತಂದಿರೋದು ಅದು ಗುದ್ಲಿ ಪೂಜೆ ಇದೆ ಮತ್ತೆ ಇದೇ ಮಂಡಿಕಲ್ ರೋಡ್ಗೆ ಇನ್ನೊಂದು ಹದಿನೈದು ದಿನದಲ್ಲಿ ಎತ್ತಿನೋಳೆ ಯೋಜನೆಯಲ್ಲಿ ತಂದಿದ್ದೀನಿ ಅದರಲ್ಲಿ ಆಗ್ತಾ ಇದೆ ಸರ್ ಅದೇ ಮಂಚಿನ ಬ್ರದರ್ ಮೊದಲಿಂದ ಇಂಟೆನ್ಸಿಟಿ ಇದ್ರದ್ದು ಜಾಸ್ತಿ ಇತ್ತು ಚಿಕ್ಕಬಳ್ಳಾಪುರದಲ್ಲಿ ನಾವೀಗ ಕಡಿವಾಣ ಹಾಕಿದ್ದೀವಿ ನಿಮಗೆ ಗೊತ್ತೇ ಇಲ್ವೋ ನಂಜುಂಡಪ್ಪನವ್ರು ಆದಾಗ ನಾವು ಕನಿಷ್ಠ ಒಂದು ಇನ್ನೂರು ಜನ ಯುವಕರನ್ನ ಟೌನಲ್ಲಿ ಕರೆದು ವಾರ್ನ್ ಮಾಡಿರ್ತೀವಿ ಆದರೆ ಅವ್ರ ಕುಟುಂಬ ಆ ಮಕ್ಕಳ ಹೆಸರು ಮೀಡಿಯಾಗೆ ಬಂದರೆ ಆ ಮಕ್ಕಳ ಹೆಸರು ಬಹಿರಂಗ ಆದರೆ ಅವ್ರ ಕುಟುಂಬ ಮರ್ಯಾದೆ ಹೋಗುತ್ತೆ ಆ ಹುಡುಗನ ಫ್ಯೂಚರ್ಗಳು ಹೋಗುತ್ತೆ ಅಂತ ಒಂದು ಇನ್ನೂರು ಜನನ ಕರೆದು ವಾರ್ನ್ ಮಾಡಿ ಅಂಡರ್ಟೇಕಿಂಗ್ ತೊಗೊಂಡು ಇದನ್ನ ಸೈಲೆಂಟಾಗಿ ಮಾಡಿದ್ದೀವಿ ಯಾಕೆಂದರೆ ಈಗ ಆ ವಿಚಾರದಲ್ಲಿ ಯಾರನ್ನೋ ಒಬ್ಬರು ನಾವು ಕಸ್ಟಡಿಗೆ ತಗೊಂಡಾಗ ಒಂದು ಇಂಜಿನಿಯರಿಂಗ್ ಓದೋ ಹುಡುಗ ಒಂದು ಮೆಡಿಕಲ್ ಓದೋ ಹುಡುಗ ಒಂದು ಅಲ್ಲೆಲ್ಲೋ ಡಿಗ್ರಿ ಓದೋ ಹುಡುಗ ಇಂಥ ಕೇಸಲ್ಲಿ ಸಿಕ್ಕಿದಾಗ ಕೆಲವ್ರನ್ನ ಸ್ಟೇಷನ್ಗೆ ಕರೆದು ಅದನ್ನು ಬುದ್ಧಿ ಮಾತು ಹೇಳಿ ಅವ್ರ ಅಪ್ಪ ಅಮ್ಮನ ಕರೆಸಿ ನೂರಕ್ಕೂ ಹೆಚ್ಚು ಜನರ ಹತ್ರ ಅಂಡರ್ಟೇಕಿಂಗ್ ತಗೊಂಡಿರೋದು ಇದಿದೆ ಯಾಕೆಂದರೆ ಆ ವಿದ್ಯಾರ್ಥಿಗಳು ಏನಾದರೂ ಮೀಡಿಯಾದಲ್ಲಿ ಅವ್ರ ಮೇಲೆ ಒಂದು ತಪ್ಪು ಅಭಿಪ್ರಾಯ ಬಂದರೆ ಅವ್ರ ಕೆರಿಯರ್ ಹಾಳಾಗುತ್ತೆ ಅಂತ ಆದರೂ ಕಂಟ್ರೋಲ್ ಮಾಡ್ತಾ ಇದ್ದೀವಿ ನಾವೆಲ್ಲ ಏನಾಗ್ತಿದೆ ಇದು ಒಂದು ದಿನದಲ್ಲಿ ಆಗೋ ಕೆಲಸ ಅಲ್ಲ ಒಂದ್ ದಿನದಲ್ಲಿ ನೀವು ನಂಬ್ತಿರಲ್ಲ ನಾನು ನಂಜುಂಡಪ್ಪ ಅವ್ರನ್ನ ತಂದಿದ್ದೆ ಆ ಕಾರಣಕ್ಕೆ ನಿಮ್ಗೆ ಅವ್ರ ಹೆಸರೇ ನಿಜ ಆಯ್ತಿ ನಂಜುಂಡಪ್ಪ ಅಂತ ನೀವು ಅವ್ರು ಸಿಕ್ಕದ ಕೇಳಿ ಎಷ್ಟು ಕೇಸಸ್ ಯಾಕೆಂದ್ರೆ ಆ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಅವ್ರ ಹೆಸರು ಡಿಸ್ಕ್ಲೋಸ್ ಮಾಡ್ತಿಲ್ಲ ಆದ್ರೂ ಕಂಟ್ರೋಲ್ ಮಾಡ್ತೀವಿ ಇಲ್ಲ ಕಂಟ್ರೋಲ್ ಮಾಡ್ತೀವಿ ನಾನು ಇದು ಏನು ಅಂದ್ರೆ ಇದೆಲ್ಲ ಈಗ ಯಾವ್ಯಾವ ಸ್ಪಾಟ್ಸ್ ಇದೆ ಎಲ್ಲ ಐಡೆಂಟಿಫೈ ಮಾಡಿಸ್ತೀವಿ ಇದನ್ನ ಬಹಿರಂಗವಾಗಿ ಹೇಳಿದ್ರೆ ಅಲರ್ಟ್ ಆಗ್ತಾರೆ ಬಟ್ ಹಿಡಿತೀವಿ ಹಿಡಿದು